ನಮಸ್ಕಾರ ಫ್ರೆಂಡ್ಸ್, ನಾನು KannadaAccountant. ಇವತ್ತು ನಾವು form 26AS ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನ ತಿಳ್ಕೊಳ್ಳೋಣ. ಈ form 26AS ಅಂದ್ರೆ ಏನು, ಅದರಲ್ಲಿ ನಮಗೆ ಯಾವ ಮಾಹಿತಿ ಸಿಗತ್ತೆ ಮತ್ತೆ ಆ ಮಾಹಿತಿಯ ಉಪಯೋಗ ಏನು ಅಂತ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. Form 26AS ನಮ್ಮ ಆನ್ಯುಯಲ್ ಟ್ಯಾಕ್ಸ್ ಸ್ಟೇಟ್ಮೆಂಟ್ ಆಗಿರುತ್ತೆ. ಅದರಲ್ಲಿ ನಮಗೆ ಡಿಡಕ್ಟ್ ಮಾಡಿರೋ TDS, TCS summary ಮತ್ತೆ ನಮಗೆ ಇನ್ಕಮ್ ಟ್ಯಾಕ್ಸ್ ಇಂದ ಬಂದಿರೋ ರೀಫಂಡ್ ಡೀಟೇಲ್ಸ್ ಇರುತ್ತೆ. ಮತ್ತೆ ನಾವು ಪೇ ಮಾಡಿರೋ ಸೆಲ್ಫ್ ಅಸೆಸ್ಮೆಂಟ್ ಟ್ಯಾಕ್ಸ್ ಮತ್ತೆ ಅಡ್ವಾನ್ಸ್ ಟ್ಯಾಕ್ಸ್ ಡೀಟೇಲ್ಸ್ ಕೂಡ ಅದರಲ್ಲಿ ಇರುತ್ತೆ. TDS may be salary ಅಥವಾ ನಾನ್ ಸ್ಯಾಲರಿ TDS ಆಗಿರಬಹುದು. ಈ form 26AS ನ ಉಪಯೋಗ ಏನಪ್ಪಾ ಅಂದ್ರೆ, ನೀವು IT return ನ ಫೈಲ್ ಮಾಡುವಾಗ ನಿಮಗೆ ಎಷ್ಟು TDS deduct ಆಗಿದೆ ಮತ್ತೆ ನಿಮ್ಮಿಂದ ಎಷ್ಟು TCS ಅನ್ನ ಕಲೆಕ್ಟ್ ಮಾಡಿದ್ದಾರೆ ಅಂತ ನಿಮಗೆ ಕೊಟ್ಟಿರೋ ಫಾರ್ಮ್ 16 ಅಥವಾ ಫಾರ್ಮ್ 16A ಮೂಲಕ ಚೆಕ್ ಮಾಡ್ಕೊಬಹುದು. ಮತ್ತೆ ನಿಮ್ಮ ಎಂಪ್ಲಾಯರ್ ಅಥವಾ ಇನ್ಯಾರಾದ್ರೂ TDS ಅಥವಾ TCS ಅನ್ನ ಡಿಡಕ್ಟ್ ಮಾಡಿದ್ರೆ ನಿಮ್ಗೆ ಮತ್ತೆ ನಿಮ್ಗೆ ಫಾರ್ಮ್ 16 ಅಥವಾ 16A ಅನ್ನ ಕೊಟ್ಟಿದ್ರೆ ಅದರಲ್ಲಿರೋ ಅಮೌಂಟ್ ಗಳನ್ನ ಈ form 26AS ಜೊತೆ ಕಂಪೇರ್ ಮಾಡಿ ಏನಾದ್ರೂ ಮಿಸ್ ಮ್ಯಾಚ್ ಇದ್ರೆ ನಿಮ್ಮ ಎಂಪ್ಲಾಯರ್ಗೆ ಅಥವಾ ನಿಮ್ಮ ಕಸ್ಟಮರ್ಗೆ ನೀವು ಇನ್ಫಾರ್ಮ್ ಮಾಡಬಹುದು. Form 26AS ನ ಹೇಗೆ ಡೌನ್ಲೋಡ್ ಮಾಡೋದು ಅಂತ ನಾನು ಮೊದಲೇ ವಿಡಿಯೋ ಮಾಡಿ ಯೂಟ್ಯೂಬ್ ನಲ್ಲಿ ಹಾಕಿದ್ದೀನಿ. ಮೇಲ್ ಬರ್ತಾ ಇರೋ I button ಅನ್ನ ಕ್ಲಿಕ್ ಮಾಡಿ ಆ ವಿಡಿಯೋನ ನೀವು ನೋಡಬಹುದು. ಬನ್ನಿ ನಾವು ಒಂದು ಎಕ್ಸಾಂಪಲ್ form 26AS ಅಥವಾ ಆನ್ಯುಯಲ್ ಟ್ಯಾಕ್ಸ್ ಸ್ಟೇಟ್ಮೆಂಟ್ ಅನ್ನ ನೋಡಿಕೊಂಡು ಅದರ ಬಗ್ಗೆ ಇನ್ನೂ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ನೀವಿಲ್ಲಿ ನೋಡಬಹುದು, ನಾನು ಆಗ್ಲೇ ಒಂದು form 26AS ನ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್, ನೀವಿಲ್ಲಿ ನೋಡಬಹುದು form 26AS ಅಥವಾ ಆನ್ಯುಯಲ್ ಟ್ಯಾಕ್ಸ್ ಸ್ಟೇಟ್ಮೆಂಟ್ ಹೇಗಿದೆ ಅಂತ. ಇದರಲ್ಲಿ ನಮ್ಮ ಪ್ಯಾನ್ ಸ್ಟೇಟಸ್ ಮತ್ತೆ ಯಾವ ಫೈನಾನ್ಷಿಯಲ್ ಇಯರ್ ಮತ್ತೆ ಯಾವ ಅಸೆಸ್ಮೆಂಟ್ ಇಯರ್ಗೆ TDS ಅನ್ನ ಡಿಡಕ್ಟ್ ಮಾಡಿದ್ದಾರೆ ಅಂತ ತಿಳ್ಕೊಬಹುದು. ನೀವು ಇಲ್ಲಿ ನೋಡಬಹುದು, TDS deducted at source ನಲ್ಲಿ ಈ ಪರ್ಟಿಕ್ಯುಲರ್ ಪರ್ಸನ್ಗೆ ಎರಡು ಕಂಪನಿಗಳು TDS ಅನ್ನ ಡಿಡಕ್ಟ್ ಮಾಡಿ ರೆಮಿಟ್ ಮಾಡಿವೆ ಅಂಡರ್ ಸೆಕ್ಷನ್ 194 JB. ಮತ್ತೆ ನಮಗೆ TDS ಗಳು ಕ್ಲೈಂಟ್ ವೈಸ್ ರಿಫ್ಲೆಕ್ಟ್ ಆಗುತ್ತೆ. ಮತ್ತೆ ಈ ಪರ್ಟಿಕ್ಯುಲರ್ ಪರ್ಸನ್ಗೆ 192 ಅಂದ್ರೆ ಸ್ಯಾಲರಿ ಸೆಕ್ಷನ್ ಅಲ್ಲೂ ಕೂಡ TDS ಅನ್ನ ಡಿಡಕ್ಟ್ ಮಾಡಿ ರೆಮಿಟ್ ಮಾಡಿದ್ದಾರೆ. ನೀವು ಇಲ್ಲಿ ನೋಡಬಹುದು ಎಷ್ಟು ಸ್ಯಾಲರಿಯನ್ನ ಕೊಟ್ಟಿದ್ದಾರೆ ಮತ್ತೆ ಎಷ್ಟು TDS ಅನ್ನ ಡಿಡಕ್ಟ್ ಮಾಡಿದ್ದಾರೆ ಮತ್ತೆ ಎಷ್ಟು TDS ಅನ್ನ ರೆಮಿಟ್ ಮಾಡಿದ್ದಾರೆ ಅಂತ. ನೀವು ಇಲ್ಲಿ ರಿಫ್ಲೆಕ್ಟ್ ಆಗ್ತಾರ ಅಮೌಂಟ್ ಗಳನ್ನ ನಿಮಗೆ ಕೊಟ್ಟಿರೋ ಫಾರ್ಮ್ 16 ಅಥವಾ ಫಾರ್ಮ್ 16A ಜೊತೆ ಕಂಪೇರ್ ಮಾಡಿ ನೋಡ್ಕೋಬೇಕು. ಮತ್ತೆ ನೀವು ಇಲ್ಲಿ ನೋಡಬಹುದು, ನಿಮ್ಮಿಂದ ಯಾರಾದ್ರೂ ಟ್ಯಾಕ್ಸ್ ಅನ್ನ ಕಲೆಕ್ಟ್ ಮಾಡಿ ರೆಮಿಟ್ ಮಾಡಿದ್ರೆ ಆ ಡೀಟೇಲ್ಸ್ ಕೂಡ ಇಲ್ಲಿ ರಿಫ್ಲೆಕ್ಟ್ ಆಗುತ್ತೆ. ಈ ಪರ್ಟಿಕ್ಯುಲರ್ ಪರ್ಸನ್ಗೆ ಯಾರು ಕೂಡ TCS ಅನ್ನ ಕಲೆಕ್ಟ್ ಮಾಡಿಲ್ದಿರೋದ್ರಿಂದ ಇಲ್ಲಿ ಯಾವ ಡೀಟೇಲ್ಸ್ ಕೂಡ ರಿಫ್ಲೆಕ್ಟ್ ಆಗ್ತಾ ಇಲ್ಲ. ಮತ್ತೆ ನೀವು ಇಲ್ಲಿ ನೋಡಬಹುದು ಡೀಟೇಲ್ಸ್ ಆಫ್ ಪೇಯ್ಡ್ ರಿಫಂಡ್ಸ್. ನಿಮ್ಗೆ ಇನ್ಕಮ್ ಟ್ಯಾಕ್ಸ್ ಇಂದ ಯಾವ್ದಾದ್ರು ರೀಫಂಡ್ ಬಂದಿದ್ರೆ ಆ ಅಮೌಂಟ್ ಕೂಡ ಇಲ್ಲಿ ರಿಫ್ಲೆಕ್ಟ್ ಆಗುತ್ತೆ. ಈ ಪರ್ಟಿಕ್ಯುಲರ್ ಪರ್ಸನ್ಗೆ ಯಾವ ರೀಫಂಡ್ ಇಲ್ದಿರೋ ಕಾರಣ ಇಲ್ಲಿ ಯಾವ ಅಮೌಂಟ್ ಕೂಡ ಇಲ್ಲ. ಇದೇ ರೀತಿ ನಿಮ್ಗೆ ಯಾವ್ದಾದ್ರು TDS ಆಗಲಿ ಯಾವ್ದಾದ್ರು ಸೆಕ್ಷನ್ ಆಗಲಿ ಅದು ಇಲ್ಲಿ ನಿಮ್ಗೆ ರಿಫ್ಲೆಕ್ಟ್ ಆಗ್ಲೇಬೇಕು. ಇಲ್ಲಿ ರಿಫ್ಲೆಕ್ಟ್ ಆಗಿಲ್ಲ ಅಂದ್ರೆ IT return ಅಲ್ಲಿ ಕ್ಲೈಮ್ ಮಾಡಕ್ಕೆ ಆಗಲ್ಲ. ಸೊ ಅದಕ್ಕೆ ನೀವು ನಿಮ್ಗೆ ಯಾರಾದ್ರೂ ಫಾರ್ಮ್ 16A ಅಥವಾ ಫಾರ್ಮ್ 16 ಅನ್ನ ಕೊಟ್ಟಿದ್ರೆ ಅದನ್ನ form 26AS ಜೊತೆ ಕಂಪೇರ್ ಮಾಡಿಕೊಂಡು ಏನಾದರೂ ಡಿಫರೆನ್ಸ್ ಇದ್ರೆ ಅವರಿಗೆ ಫಾರ್ಮ್ 16 ಯಾರು ಕೊಟ್ಟಿರ್ತಾರೆ ಅವ್ರಿಗೆ ಇನ್ಫಾರ್ಮ್ ಮಾಡಿ ರೆಕ್ಟಿಫೈ ಮಾಡಕ್ಕೆ ಹೇಳಬೇಕು. ಫ್ರೆಂಡ್ಸ್, ಇವತ್ತು ನಾವು 26AS ಅಂದ್ರೆ ಏನು, ಅದರಲ್ಲಿ ಯಾವ ಇನ್ಫಾರ್ಮೇಶನ್ ಇರುತ್ತೆ ಮತ್ತೆ ಅದರ ಉಪಯೋಗ ಏನು ಅಂತ ತಿಳ್ಕೊಂಡ್ವಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡೋದನ್ನ ಮರಿಬೇಡಿ, ಮತ್ತೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಕೂಡ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ನಾವು ಮತ್ತೆ ಭೇಟಿಯಾಗೋಣ. Thank you for watching.